ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
goravanahalliಯ ಕ್ಷೇತ್ರದ ಲಕ್ಷ್ಮಿ, ಕೆರೆಯಿಂದೆದ್ದು ಬಂದ ಲಕ್ಷ್ಮಿ.
Goravanahalli Mahalakshmi ದೇವಸ್ಥಾನದ ಇತಿಹಾಸ ಮತ್ತು ಮಹಿಮೆ. Goravanahalli ಶ್ರೀ mahalakshmi ದೇವಸ್ಥಾನವು ಕರ್ನಾಟಕದ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ goravanahalliಯಲ್ಲಿ ಸ್ಥಾಪಿತವಾಗಿದೆ. ಈ ದೇಗುಲವು ಸುಮಾರು 200 ವರ್ಷಗಳ ಇತಿಹಾಸಗಳನ್ನ ಹೊಂದಿದೆ. ಶ್ರೀ mahalakshmi ದೇವಿಗೆ ಸಮರ್ಪಿತವಾಗಿದೆ.
ಶ್ರೀ ಹರಿಭಾಮಿನಿ ಶ್ರೀ mahalakshmi, ಶ್ರೀ mahalakshmi ನಮೋ ನಮೋ.
ಸ್ಥಳೀಯ ನಂಬಿಕೆಗಳ ಪ್ರಕಾರ ಈ ದೇವಿಯ ವಿಗ್ರಹವು ಸ್ವಯಂ ಆವಿರ್ಭವಿತ ಸ್ವಯಂಭೋ ಅಂತ ಘೋಷಿಸಲಾಗಿದೆ. 1900ರ ದಶಕದಲ್ಲಿ ಅಬ್ಬಯ್ಯ ಎಂಬ ರೈತನಿಗೆ ಈ ವಿಗ್ರಹ ಸಿಕ್ಕಿತು. ಅಬ್ಬಯ್ಯ ತನ್ನ ಮನೆಯಲ್ಲಿ ಈ ವಿಗ್ರಹವನ್ನ ಪೂಜಿಸಲು ಪ್ರಾರಂಭಿಸಿದ್ರು ಮತ್ತು ದೇವಿಯ ಆಶೀರ್ವಾದದಿಂದ ಅವರಿಗೆ ಸಂಪತ್ತು ಮತ್ತು ಸಮೃದ್ಧಿಯು ದೊರೆಯಿತು. ತನ್ನ ಸಂಪತ್ತನ್ನ ಸಮಾಜ ಸೇವೆಗೆ ಬಳಸಿದ ಅಬ್ಬಯ್ಯನ ಮನೆ ಲಕ್ಷ್ಮೀ ನಿವಾಸ ಅಂತ ಪ್ರಸಿದ್ಧಿಯಾಯಿತು.
ಅಬ್ಬಯ್ಯನ ಭಕ್ತಿಗೆ ಮೆಚ್ಚಿದ ಲಕ್ಷ್ಮಿ, ಕಮಲಂನ ಪೂಜೆಗೆ ಒಲಿದ ಲಕ್ಷ್ಮಿ, ಮಂಗಳವರಗಳ ಕರುಣಿಸು ಲಕ್ಷ್ಮಿ, ಶ್ರೀ mahalakshmi ನಮೋ ನಮೋ.
ಅಬ್ಬಯ್ಯನ ಸಹೋದರ ತೋಟದಪ್ಪ ಕೂಡ ದೇವಿಯನ್ನ ಪೂಜಿಸಲು ಪ್ರಾರಂಭಿಸಿದ್ರು. ತೋಟದಪ್ಪನ ಕನಸಿನಲ್ಲಿ ದೇವಿಯು ಪ್ರತ್ಯಕ್ಷಳಾಗಿ ತನಗೀಗ ದೇವಾಲಯವನ್ನ ನಿರ್ಮಿಸುವಂತೆ ಸೂಚಿಸಿದ್ರು. ಈ ಆದೇಶದಂತೆ ತೋಟದಪ್ಪನು ದೇವಾಲಯವನ್ನ ನಿರ್ಮಿಸಿ ಪೂಜೆಗಳನ್ನ ಮಾಡಲು ಪ್ರಾರಂಭಿಸಿದ್ರು. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.